Om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. ಈ ಜಗತ್ತಿನ ನಾಟಕ ಮಾಡಿ ಮಾಡಲ್ಪಟ್ಟ ಅನಾದಿ ಮತ್ತು ಶಾಶ್ವತ. ಯಾವುದೇ ಪಾತ್ರಧಾರಿ ಮಧ್ಯದಲ್ಲಿ ಸೇರ್ಪಡೆಯಾಗಲು ಅಥವಾ ಹೊರಗೆ ಹೋಗಲು ಸಾಧ್ಯವಿಲ್ಲ. ಯಾರಿಗೂ ಶಾಶ್ವತ ಮೋಕ್ಷ ಸಿಗುವುದಿಲ್ಲ. ಕೇವಲ ತಮ್ಮ ಪಾತ್ರದಷ್ಟು ಮಾತ್ರ ವಿಶ್ರಾಂತಿ. ಭಗವಂತ ತಂದೆ ನಾಟಕದ ಆದಿ, ಮಧ್ಯ, ಅಂತ್ಯದ ಜ್ಞಾನವನ್ನು ತಿಳಿಸುತ್ತಾರೆ. ಆತ್ಮಗಳು ನಿರಾಕಾರಿ ಲೋಕದಿಂದ ಇಳಿದು ಕರ್ಮಕ್ಷೇತ್ರದಲ್ಲಿ ಪಾತ್ರವನ್ನು ಅಭಿನಯಿಸುತ್ತವೆ. ಎಲ್ಲ ಧರ್ಮಗಳು ತಮ್ಮ ಸ್ಥಾಪಕರ ಸಮಯದಲ್ಲಿ ಮಾತ್ರ ಪ್ರಾರಂಭವಾಗುತ್ತವೆ. ಕ್ರಿಶ್ಚಿಯನ್, ಬೌದ್ಧ ಇತ್ಯಾದಿ. ಕಲಿಯುಗದಲ್ಲಿ ಎಲ್ಲರೂ ಅಂಧಕಾರದ ನಾಸ್ತಿಕರು, ಪರಮಾತ್ಮನ ಪರಿಚಯ ಇಲ್ಲದವರು. ನಿಜವಾದ ಮುಕ್ತಿದಾತ, ಮಾರ್ಗದರ್ಶಕ ಒಬ್ಬನೇ ಪರಮಾತ್ಮ ಶಿವ. ಮಹಾಭಾರತ ಯುದ್ಧದಲ್ಲಿ ಪ್ರಳಯವಾಯಿತು ಎಂಬುದು ತಪ್ಪು ಕಲ್ಪನೆ. ಡ್ರಾಮಾ ಶಾಶ್ವತ. ಭಕ್ತಿ ಮಾರ್ಗದ ಶಾಸ್ತ್ರಗಳು ಮನುಷ್ಯರಿಂದ ಬರೆದವು, ಆದರೆ ಫಲವನ್ನು ಕೊಡುವವರು ತಂದೆ. ಪ್ರತಿಯೊಬ್ಬ ಆತ್ಮ ತನ್ನ ಪಾತ್ರವನ್ನು ಪೂರ್ಣವಾಗಿ ಅಭಿನಯಿಸಲೇಬೇಕು. ನಾವು ಕಲ್ಪಕಲ್ಪವು ತಂದೆಯಿಂದ ಸ್ವರ್ಗದ ರಾಜಭಾಗ್ಯ ಪಡೆಯುತ್ತೇವೆ. ತಂದೆಯೇ ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡಿ ದೇವತೆಗಳನ್ನಾಗಿ ಮಾಡುತ್ತಾರೆ. ಈಗ ನಡೆಯುತ್ತಿರುವುದು ರುದ್ರ ಜ್ಞಾನ ಯಜ್ಞ. ಇದರಿಂದ ಹಳೆಯ ಪ್ರಪಂಚ ಸ್ವಾಹ. ಈ ಯುಗದಲ್ಲಿ ಜ್ಞಾನ ಚಿತೆ ಮೇಲೆ ಕುಳಿತು ಪಾವನರಾಗಬೇಕು. ಮಾತೆಯರ ಮೇಲೆ ಕಳಶವಿದ್ದು ಅವರು ಜ್ಞಾನಾಮೃತವನ್ನು ಹಂಚುತ್ತಾರೆ. ನಾರಿಯರೇ ಭಾರತದ ಉದ್ಧಾರ ಮಾಡುತ್ತಾರೆ. ನೆನಪು ಮೂಲಕ ಆತ್ಮ ಚಿನ್ನದ ಸಮಾನವಾಗುತ್ತದೆ. ಪರಮಾತ್ಮ ತಂದೆಯು ನಮ್ಮನ್ನು ವಿಶ್ವ ಮಾಲೀಕರನ್ನಾಗಿ ಮಾಡುತ್ತಾರೆ. ಈ ಹಳೆಯ ಕಬ್ಬಿಣದ ಪ್ರಪಂಚ ಮುಗಿದು ಹೊಸ ಚಿನ್ನದ ಪ್ರಪಂಚ ಆರಂಭವಾಗುವುದು. ಸದಾ ಆತ್ಮಾಭಿಮಾನಿ ಆಗಿರಬೇಕು. ಇದೇ ನಿಜವಾದ ಜ್ಞಾನ. ತಂದೆಯ ಚರಿತ್ರೆಯು ಪತಿತ ಪಾವನ, ಮುಕ್ತಿದಾತ, ಮಾರ್ಗದರ್ಶಕ. ಪ್ರತಿಯೊಬ್ಬರ ಮುಖ ವ್ಯವಸ್ಥಿತೆಯಿಂದ ತಂದೆಯ ಚಿತ್ರಣ ಗೋಚರಿಸಬೇಕು. ಮುರಳಿಯ ಮುಖ್ಯ ಸಾರಾಂಶ. ಈ ನಾಟಕವು ಅನಾದಿ ಮತ್ತು ಪೂರ್ಣವಾಗಿ ಮಾಡಲ್ಪಟ್ಟದ್ದಾಗಿದೆ. ಯಾರು ಪಾತ್ರದಿಂದ ಹೊರಬರಲು ಸಾಧ್ಯವಿಲ್ಲ. ಯಾರಿಗೂ ಶಾಶ್ವತ ಮೋಕ್ಷ ಸಿಗುವುದಿಲ್ಲ. ಎಲ್ಲರೂ ತಮ್ಮ ಪಾತ್ರವನ್ನು ಪೂರ್ತಿಯಾಗಿ ಅಭಿನಯಿಸುತ್ತಾರೆ.
ಈಗ ಪರಮಾತ್ಮ ತಂದೆ ಬಂದಿದ್ದು ಅಂಧಕಾರದಿಂದ ಪ್ರಕಾಶಕ್ಕೆ ತರುವುದಕ್ಕೆ. ಅವರು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ ಮಾಡಿ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಈ ಜ್ಞಾನ ಯಜ್ಞದಲ್ಲಿ ಹಳೆಯ ಪ್ರಪಂಚವೇ ಸ್ವಾಹ ಆಗುತ್ತದೆ, ಹೊಸ ಚಿನ್ನದ ಪ್ರಪಂಚ ಪ್ರಾರಂಭವಾಗುತ್ತದೆ. ನಾವು ಆತ್ಮಾಭಿಮಾನಿಯಾಗಿ ತಂದೆಯ ನೆನಪಿನಲ್ಲಿ ಲೀನರಾಗಬೇಕು. ತಂದೆಯ ವಿಶೇಷತೆಗಳು ನಮ್ಮ ಜೀವನದಲ್ಲಿ ಕಾಣಬೇಕಾಗುತ್ತದೆ. ನಾವೇ ಎಲ್ಲರಿಗೂ ಮಾರ್ಗದರ್ಶಕರಾಗಿ ಊರುಗೋಲಾಗಬೇಕು. ವರದಾನ: ವಿಶೇಷತೆಗಳ ದಾನಿ ಮಹಾದಾನಿಯಾಗು. ನೀವು ಎಲ್ಲರಿಗೂ ಜ್ಞಾನದಾನ ಮಾತ್ರವಲ್ಲ, ತಮ್ಮ ವಿಶೇಷತೆಗಳ ದಾನ ಕೊಡಬೇಕು, ಮಾಡಬೇಕು ಮತ್ತು ನಿಮ್ಮ ಮುಖದಲ್ಲಿ ತಂದೆಯ ಪ್ರೀತಿ, ನಿಮ್ಮ ವರ್ತನೆಯಲ್ಲಿ ತಂದೆಯ ಚರಿತ್ರೆ ಗೋಚರಿಸಬೇಕು. ಸ್ಲೋಗನ್: ಸದಾ ಆತ್ಮಾಭಿಮಾನಿಯಾಗಿರುವವರೇ ಎಲ್ಲರಿಗಿಂತ ಮಹಾನ್ ಜ್ಞಾನಿಗಳು. ಇಂದಿನ ಮುರಳಿಯ ಸಾರ: ಈ ಡ್ರಾಮಾ ಅನಾದಿ ಶಾಶ್ವತ ತಂದೆಯ ನೆನಪು ಮತ್ತು ಜ್ಞಾನದಿಂದಲೇ ನಾವು ಪತಿತರಿಂದ ಪಾವನರಾಗಿ ದೇವತೆಗಳಾಗುತ್ತೇವೆ. om shanti.